ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನ್ ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಸರ್ ಹಾಂ ಸರ್ ಸರ್ ಓನರ್ ಎಷ್ಟು ಓನರ್ ಸರ್ ನಾವೇ ಡಾಕ್ಯುಮೆಂಟ್ಸ್ ಅಲ್ಲಿ ನಿಂತಿ ಕಡಿದು ಆ ಇದು ಇನ್ಶೂರೆನ್ಸ್ ಡಿವಿ ಇದೆ ಮಾಡ್ಸ್ ಕೊಡ್ತೀರಾ ಹಾಗೆ ಕೊಡ್ತೀರಾ ಅಣ್ಣ ಹಾಗೆ ಕೊಟ್ಟು ಬಿಡ್ತೀವಿ ಅಣ್ಣ ಲೋನ್ ಲೋನ್ ಐತೆ ಕಡಿ ಮೇಲೆ ಆ ಲೋನ್ ಐತೆ ಕ್ಲಿಯರ್ ಮಾಡಿ ಕೊಡ್ತೀರಾ ಅದು ಇಲ್ಲ ರೀ ಕಂಟಿನ್ಯೂ ಲೋನ್ ಕೊಟ್ಟು ಬಿಡ್ತೀವಿ ಇಎಂಐ ಎಷ್ಟು ಬರ್ತಾನೆ ತಿಂಗಳಿಗೆ 10654 10654 ಹ್ಮ್ ಎಷ್ಟು ಇಎಂಐ ಐತೆ ಇನ್ನ ಕಡಿದು ನಾನು ಈಗ 12 13 ಕಂತ ಕಟ್ಟಿ ನಾನು ಹ್ಮ್ ಏನೋ ಉಳಿಕೆ ಅಮೌಂಟ್ ಇದೆ ಜೀರೋ ಜೀತೆ ಅದಕ್ಕೆ ಸ್ಟ್ರಾಂಗ್ ಎವ 6 ಬಿಎಸ್ 6 ಜೀತೆ ಸ್ಟ್ರಾಂಗ್ ಆಗ ಪ್ಲಸ್ ಪ್ಲಸ್ ಸರ್ ಟೈರ್ condition ಚೆನ್ನಾಗಿದೆ ಅ ಆ ಒಂದು ಟೈರ್ варто ಇದೆ ನಾ ಸ್ಟೆಪ್ ನೀ ಇಲ್ಲ ಹ್ಮ್ ಉಳಕಿದ್ದು 60% अराउंड ಇಲ್ಲಿ ಬರುತ್ತೆ ಲೊಕೇಶನ್ ಗಡಿ ಇದು ಇದು ಕೋಪಲ್ ಡಿಸ್ಟ್ರಿಕ್ಟ್ ಅನಾ ಅಲ್ಲ ಓದು ವಿಜಯನಗರ ಡಿಸ್ಟ್ರಿಕ್ಟ್ ಹೊಸಪೇಟೆ ಹೊಸಪೇಟೆ